Hi hello ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಗುರುವಾರ ನಮ್ಮ ದಿನಚರಿ ಯಾವ ರೀತಿ ಇತ್ತು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ವಿಡಿಯೋಸ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಚಿಕನ್ ಗ್ರೇವಿನೂ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿ ರೆಸಿಪಿ ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಗುರುವಾರ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ಫಸ್ಟ್ ರೈಸ್ ಮಾಡಿಟ್ಟಿದ್ದೀನಿ. ಈಗ ಈ ಕಡೆ ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾಯಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ. ಇವತ್ತು ನನ್ನ ಮಗ ಸ್ಕೂಲ್ ಕಡೆಯಿಂದ Trip ಹೋಗ್ತಿದ್ದಾನೆ, ಅವನಿಗೂ ಕಳಿಸಿದ್ದೀವಿ, ಹೋಗ್ತಿದ್ದಾನೆ. ಹಾಗಾಗಿ ಅವನಿಗೇನು ಲಂಚ್ ಬೇಕಾಗಿದ್ದಿಲ್ವಲ್ಲ, ಹಾಗಾಗಿ ಅವ್ನು ಸ್ವಲ್ಪ ಬೇಗ ಹೋಗಬೇಕಾಗಿತ್ತ. ಹಾಗಾಗಿ ನಮ್ಮ ಮನೆಯವ್ರಿಗೂ ಪುಳಿಯೋಗರೆನೇ ಕಟ್ಬಿಡೋಣ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ರೈಸೂ ರೆಡಿ ಆಗಿದೆ. ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಕಲಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಅಷ್ಟೇ. ನಾನು ರೆಸಿಪಿ ಏನೂ ಶೂಟ್ ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ತುಂಬ ಸಲ ಪುಳಿಯೋಗರೆ ಗೊಜ್ಜು ತೋರಿಸಿದ್ದೀನಿ, ಎಲ್ಲರೂ ಮಾಡೋ ರೀತಿಯೇ ನಾನು ಮಾಡೋದು. ಹಾಗಾಗಿ ರೆಸಿಪಿನ ಏನು ನಾನು ಶೂಟ್ ಮಾಡ್ಕೊಂಡಿಲ್ಲ. ಈ ಕಡೆ ನನ್ನ ಮಗನ Trip ಬಗ್ಗೆ ಹೇಳಬೇಕಾದ್ರೆ ಒಂದು ವಾರದಿಂದ ಅವನಿಗೂ ಅದೇ ಒಂದು ಯೋಚನೆ ಆಗಿಬಿಟ್ಟೈತೆ. ಅಂದರೆ ಬೇರೆ ಯಾವುದ್ರ ಬಗ್ಗೆನೂ ಅವ್ನ ಗಮನನೇ ಇಲ್ಲ, ಬರೀ ಟ್ರಿಪ್ಪು ಟ್ರಿಪ್ಪು ಟ್ರಿಪ್ಪು. ಹೋಗ್ತಿರೋದು ಒಂದೇ ದಿನ ಟ್ರಿಪ್ಪು ಸ್ಕೂಲಲ್ಲಿ, ಅದು ಬೆಂಗಳೂರಲ್ಲೇ ಫನ್ ವರ್ಲ್ಡ್ಗೆ ಹೋಗಿ ಬರ್ತಿದ್ದಾರೆ. ಅವ್ನು ಮಕ್ಕಳಿಗೆ ಅದೊಂದು ಕ್ಯೂರಿಯಾಸಿಟಿ, ಅಷ್ಟೊಂದು ಆಸೆ ಅಲ್ವಾ. ಅದನ್ನೆಲ್ಲ ನೋಡ್ತಿದ್ರೆ ನನಗೂ ಚಿಕ್ಕವಾಗ ನಂದೆಲ್ಲ ಮೆಮೊರೀಸ್ ಎಲ್ಲ ನನಗೆ ನೆನಪು ಬರ್ತಿತ್ತು. ನಾನು ಹಾಗೆ ಚಿಕ್ಕವಾಗ ಹಠ ಮಾಡಿ ಹೋಗ್ತಿದ್ದೆ. ನಂಗೆ ಬಸ್ಸಸ್ಸಲ್ಲೆಲ್ಲ ಹೋದರೆ ಆಗ್ತಿದ್ದಿಲ್ಲ, ವಾಮಿಟ್ ಆಗ್ತಿತ್ತು. ಆದ್ರೂ ಸುಮ್ಮನೆ ಹಠ ಮಾಡಿ ದುಡ್ಡು ತಗೊಂಡು ಬರೀ ದುಡ್ಡು ಕಟ್ತಿದ್ದೆ ಹೊರತು ಪ್ಲೇಸಸ್ ಎಲ್ಲ ನೋಡ್ತಿದ್ದಿಲ್ಲ. ಬರೀ ವಾಮಿಟ್ ಮಾಡ್ಕೊಂಡು ಬಸ್ಸಲ್ಲೇ ಕೂರ್ತಿದ್ದೆ ನಾನು. ಒಂದು ನಾನು ಚೆನ್ನಾಗಿ ಎಲ್ಲ ಎಂಜಾಯ್ Trip ಎಂಜಾಯ್ ಮಾಡಿದ್ರು ಅಂದರೆ ನಾನು ಟೆಂತಲ್ಲಿ ಅಷ್ಟೇ. ಅದಕ್ಕೆ ಬಾಕಿ ಎಲ್ಲ ಕ್ಲಾಸಸ್ಸಲ್ಲೂ ಹೋಗ್ತಿದ್ನಲ್ವ, ಬರೀ ದುಡ್ಡು ಕಟ್ತಿದ್ದೆ, ಬಸ್ಸಲ್ಲಿ ಕೂತ್ಕೊಂಡು ವಾಮಿಟ್ ಮಾಡ್ಕೊಂಡು ಬಸ್ಸಲ್ಲಿ ಕೂರ್ತಿದ್ದೆ. ಇದೇ ಆಗಿತ್ತು ನನ್ನ Trip ಎಕ್ಸ್ಪೀರಿಯೆನ್ಸು. ಇಲ್ಲಿ ನನ್ನ ಮಗ ನೋಡಿದರೆ ಅವ್ನಿಗೆ ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಒಂದು ವಾರದಿಂದ ಬರೀ Trip ಬಗ್ಗೆನೇ ಮಾತಾಡ್ತಿದ್ದಾನೆ. ಮನೇಲಿ ಬಂದು ನಮಗೆ ಇರಿಟೇಷನ್ ಆಗ್ತಿತ್ತು. ಸುಮ್ಮನೆ ಇರೋ, ಹೋಗ್ತಿದ್ಯಲ್ಲ ಸರಿ ಎಂಜಾಯ್ ಮಾಡುವಂತೆ ಸುಮ್ಮನಿರಂದ್ರೂ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಬರ್ತಾನೆ, Trip ಬಗ್ಗೆ ಮಾತಾಡ್ತಾನೆ. ಹಾಗೆ ಮಕ್ಕಳಂದ್ರೆ ಆಗಲ್ವ, ಅವ್ರಿಗೆ ಅದೊಂದು ಇಷ್ಟ, ಅವ್ರಿಗೆ ಅದೊಂದು ಖುಷಿ, ಅದೊಂದು ಎಂಜಾಯ್ಮೆಂಟು. ಈಗ ಸ್ಕೂಲ್ ಹತ್ರ ಬಂದ್ವಿ. ಅದು ಬರಬೇಕಾದ್ರೂ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಜಾಸ್ತಿ ಆಗಿಬಿಟ್ಟಿತ್ತು. ಅಲ್ಲಿ ಅಷ್ಟೇ ಅವ್ನ ಟೆನ್ಷನ್ ನೋಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ. ಇನ್ನೂ ಟೈಮ್ ಇದೆ ಸುಮ್ಮನಿರು ಅಂತ ಹೇಳ್ತಿದ್ರು ಅವನಿಗೆ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿತ್ತು, ಎಲ್ಲಿ ಬಿಟ್ಟು ಹೊರಟು ಬಿಡ್ತಾರೆ ಅಂತ ಹೇಳಿ ಫೈನಲಿ ಅವನನ್ನು ಸ್ಕೂಲ್ ಹತ್ರ ಡ್ರಾಪ್ ಮಾಡಿ ನಾವು ಮನೆಗೆ ಬಂದ್ವಿ. ನನ್ನನ್ನು ಮನೆ ಹತ್ರ ಡ್ರಾಪ್ ಮಾಡಿ ನಮ್ಮ ಮನೆಯವರು ಅವ್ರ ಕೆಲಸಕ್ಕೆ ಹೊರಟರು. ಮತ್ತು ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಮತ್ತು ಅವತ್ತಿನ ಸಾಯಂಕಾಲನೇ, ಅಂದರೆ ಗುರುವಾರ ಸಾಯಂಕಾಲನೇ ನನ್ನ ಮಗನ ಇನ್ನು ಟ್ರಿಪ್ಪಿಂದ ಪಿಕಪ್ ಮಾಡ್ಕೊಬೇಕು ಅಂತ ಹೇಳಿ ನಮ್ಮ ಮನೆಯವರು ಒಂದು ಸ್ವಲ್ಪ ಬೇಗ ಬಂದರು.
ಅವರು ಬಂದ ಮೇಲೆ ಸ್ವಲ್ಪ ಟೀ ಎಲ್ಲ ಮಾಡಿ ಕುಡಿದು ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರಕಾರಿ ಬೇಕಾಗಿತ್ತು ಅಂತ ಹೇಳಿ ನಮಗೊಂದು ಸ್ವಲ್ಪ ಹತ್ರದಲ್ಲೇ ಒಂದು ತರಕಾರಿ ಶಾಪ್ ಇದೆ, ಅಲ್ಲಿ ಬಂದು ತರಕಾರಿನೆಲ್ಲ ತಗೊಂಡು ಬರಬೇಕಾದ್ರೆ ಆಟೋದಲ್ಲಿ ಅಂಕಲು ಬಳೆನ ಸೇಲ್ ಮಾಡ್ತಿದ್ರು. ನಾನು ನೋಡಿದೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ನೈಟಲ್ಲಲ್ವ ಲೈಟ್ ಬೆಳಕಿಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಕಲೆಕ್ಷನ್ಸು. ಹೈದ್ರಾಬಾದಿಂದ ತರಿಸಿರೋದು ಅಂತ ಹೇಳ್ತಿದ್ರ, ನೋಡೋಣ ಅಂತ ಹೇಳಿ ನಾನು ನೋಡಿದೆ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನನಗೊಂದು ಎರಡು ಜೊತೆ ಮತ್ತು ಲಶಿಕಾಗೂ ಒಂದು ಜೊತೆ ತಗೊಂಡೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಯಾವ್ದು ತಗೊಂಡೆ ಏನು ಅಂತ. ನೋಡ್ತಿರ್ಬೋದು ಇಲ್ಲಿ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವುದಾದ್ರೂ ತಗೊಳ್ಳಿ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಿದ್ರು. ಅಂದರೆ ಎಂಟು ಬಳೆ ಎಂಟು ಬಳೆ ಸೆಟ್ ಸೆಟ್ ಮಾಡಿ ಕೊಡ್ತಾರೆ ಅವರು, ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು. ಹಾಗೆ ತರಕಾರಿನೂ ನೋಡ್ಬೋದು. ನಾನು ಜಾಸ್ತಿ ಏನೂ ತಗೊಂಡಿಲ್ಲ, ಏನು ಬೇಕಾಗಿತ್ತು ಅದು ಮಾತ್ರ ತಗೊಂಡು ಬಂದೆ. ಈಗ ಇಲ್ಲಿ ನಾನು ಬಳೆ ಯಾವ್ದು ತಗೊಂಡೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಇದು ನನಗೆ ಸೇಮ್ ಇದರಲ್ಲೇ ಲಶಿಕಾಗೂ ಒಂದು ಜೊತೆ ಎತ್ಕೊಂಡೆ. ಎಂಟು ಬಳೆ ಬಂದು ಹಂಡ್ರೆಡ್ ರುಪೀಸು ವರ್ತ್ ಅನಿಸ್ತಲ್ವ, ತುಂಬಾ ಚೆನ್ನಾಗಿದೆ. ಮತ್ತು ನಾವು ಗಾಜಿನ ಬಳೆ ಏನಾದ್ರು ತೊಗೊಂಡ್ರೆ ಅದರಲ್ಲಿ ಮಿಕ್ಸ್ ಮಾಡಿನೂ ಹಾಕ್ಕೊಳ್ಬೋದು. ಆ ಬಳೆ ಫಸ್ಟು ತೋರಿಸಿದ್ದು ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಇನ್ನೊಂದು ಬಂದು ಇದು ತಗೊಂಡೆ, ಸ್ಯಾರಿಗೆ ಮ್ಯಾಚಿಂಗ್ ಬೇಕಾಗಿತ್ತು ಅಂತ ಹೇಳಿ ತಗೊಂಡೆ. ಬಟ್ ನಾನು ಶೈನಿಂಗ್ ಶೈನಿಂಗ್ ಥರ ಇದೆಯಲ್ಲ ಅದನ್ನೆಲ್ಲ ಉಜ್ಜಿ ನೋಡಿದೆ, ಏನೂ ಹೋಗಲ್ಲ. ಅವರು ಹೇಳಿದ್ರು ಇಲ್ಲಮ್ಮ ಅದೆಲ್ಲ ಏನೂ ಹೋಗಲ್ಲ ಅಂತಲೂ ಹೇಳಿದ್ರು. ನೋಡ್ಬೋದು ಈ ಥರ ಮಿಕ್ಸ್ ಮಾಡಿನೂ ಹಾಕ್ಕೊಳ್ಬೋದು. ಇದು ಬಂದು ಲಶಿಕಾಗೆ ಸೇಮ್, ನನಗೂ ಲಶಿಕಾಗೆ ಒಂದೇ ಥರ ತಗೊಂಡೆ. ನೋಡ್ತಿರ್ಬೋದು ತುಂಬಾ ಒಂದೊಂದು ಬಳೆ ಹಾಕ್ಕೊಂಡ್ರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು. ಲಶಿಕಾಗೆ ಹಾಕಿನೂ ನೋಡಿದೆ, ಅವಳು ಚಿಕ್ಕ ಚಿಕ್ಕ ಕೈಗೆ ಪುಟ್ಟ ಪುಟ್ಟ ಬಳೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಮ್ಗೆ ನಮಗೂ ಅಷ್ಟೇ ನೋಡ್ಬೋದು ಈ ಥರ ಎರಡು ಬಳೆ ಇಲ್ಲಾಂದರೆ ಒಂದೊಂದು ಬಳೆ ಹಾಕ್ಕೊಂಡ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಗ್ರೀನ್ ಸ್ಟೋನು ಮತ್ತು ರೆಡ್ ಸ್ಟೋನ್ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ಬಳೆ ನಿಮಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಇಷ್ಟ ಆದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಡಿನ್ನರ್ಗೆ ಅಂತ ಹೇಳಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಬರಬೇಕಾದ್ರೆ ಚಿಕನ್ ತೊಗೊಂಬಂದಿದ್ರು ನಮ್ಮ ಮನೆಯವರು, ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಇಷ್ಟ ಆದರೆ ನೀವು ಟ್ರೈ ಮಾಡಿ. ಈಗ ಇಲ್ಲಿ ಚಿಕನ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ಈರುಳ್ಳಿನ ಒಂದೇ ಒಂದು ಬಿಗ್ ಸೈಜು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕ ಒಗ್ಗರಣೆಗೆ ಅಂತೇಳಿ ಕರಿಬೇವಿನ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಶುಂಠಿ ಬೆಳ್ಳುಳ್ಳಿ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಗರಂ ಮಸಾಲ ಅಂದರೆ ನಾನೇ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಧನಿಯಾ, ಕಾಳುಮೆಣಸು ಹಾಕಿ ಫ್ರೈ ಮಾಡಿ ಹುರಿದು ಇಟ್ಕೊಂಡಿರೋಂಥ ಪುಡಿ ಅದು. ಅದನ್ನು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು.
ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ಕಟ್ ಮಾಡ್ಕೊಳ್ತಾ ಇದ್ದೀನಿ ಒಗ್ಗರಣೆ ಒಗ್ಗರಣೆಗೆ ಅಂತ ಹೇಳಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಕಡಿಮೆ ಮಸಾಲೆ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು. ಈಗ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕಟ್ ಮಾಡಿರೋವಂತಹ ಹಸಿರು ಮೆಣಸಿನ್ಕಾಯಿ ಈರುಳ್ಳಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಕಟ್ ಮಾಡಿರೋವಂತಹ ಟೊಮೊಟೊನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಈಗ ನಾನು ಮಸಾಲೆನ ರುಬ್ಕೊಂಡಿದ್ದೀನಲ್ವ, ಆ ಮಸಾಲೆಯಲ್ಲಿ ಒಂದು ಸ್ಪೂನಷ್ಟು ಮಸಾಲೆನ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ ಈಗ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಒಂದು ಚಿಟಿಕೆ ಅಷ್ಟು ಅರಿಶಿನ ಸೇರಿಸ್ಕೊಂಡು ಈಗ ನಾನು ಚಿಕನ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಚಿಕನನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚಿಕನ್ ಸೇರಿಸ್ಕೊಂಡಿದ್ದ ನಂತರ ಈಗ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು. ಈಗಲೇ ಉಪ್ಪನ್ನು ಈಗಲೇ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಚಿಕನ್ ಪೀಸಸ್ಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿಕೊಂಡು ಸೇರಿಸ್ಕೊಳ್ಬೇಕು, ಯಾಕಂದರೆ ನಾನು ಮೊದಲೇ ಒಂದು ಸ್ವಲ್ಪ ಚಿಕನ್ ಸೇರಿಸ್ಕೊಂಡಿದ್ನ ಸಾರಿ ಉಪ್ಪನ್ನು ಸೇರಿಸ್ಕೊಂಡಿದ್ನಲ್ಲ, ಈಗ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಡಬೇಕು. ಅಂದರೆ ಚಿಕನಲ್ಲಿ ನೀರಾಂಶ ಎಲ್ಲ ಬಿಡುತ್ತಲ್ಲ, ಆ ನೀರಾಂಶ ಎಲ್ಲ ಬಿಟ್ಕೊಂಡು ಮತ್ತು ಆ ನೀರಾಂಶ ಎಲ್ಲ ಡ್ರೈ ಆಗಬೇಕು. ಅಲ್ಲಿ ತನಕ ಚಿಕನ್ ಬೇಯಕ್ಕೆ ಬಿಡಬೇಕು. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋದು ಮರ್ಕೊಂಡೆ ನಾನು. ಈಗ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಈಗ ನೋಡ್ತಿರ್ಬೋದು ಆ ನೀರಾಂಶ ಏನಿದೆ ಅದೆಲ್ಲ ಡ್ರೈ ಆಗಿದೆ ಕಂಪ್ಲೀಟಾಗಿ. ಈ ಥರ ಡ್ರೈ ಆಗಬೇಕು. ಈಗ ಉಳಿದಿರೋಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಆ ಮಿಕ್ಸಿ ಜಾರನ್ನು ನೀರು ಹಾಕಿ ತೊಳ್ಕೊಂಡು ಬೇಕಿದ್ರೂ ನೀರು ಸ್ವಲ್ಪ ಸೇರಿಸ್ಕೊಳ್ಬೋದು. ನೋಡ್ತಿರ್ಬೋದು ಈಗ ನಾನು ಮಿಕ್ಸಿ ಜಾರನ್ನು ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಿದ್ದರೆ ಲಿಡ್ ಇನ್ನೊಂದು ಸಲ ಕ್ಲೋಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಈಗ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಮೇಲೆ ಬಿಡೋಕ್ಕೆ ಶುರುವಾಗಿದೆ. ಈಗ ಉಳಿದಿರೋಂಥ ಸ್ಪೈಸಸ್ನ ಸೇರಿಸ್ಕೊಳ್ಬೇಕು. ಅಂದರೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ಚಿಕನ್ ಮಸಾಲ ಒಂದು ಸ್ಪೂನಷ್ಟು ಚಿಕನ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಇವಾಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಗ್ರೇವಿಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ನೋಡಿಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ನಿಮಗೆ ಗ್ರೇವಿ ಬೇಡ ಅಂತಂದರೆ ಹಾಗೆ ಡ್ರೈ ಆಗಿಯೇ ಇನ್ನು ಸ್ವಲ್ಪ ಇನ್ನೊಂದು ಐದು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಚಿಕನ್ ಡ್ರೈ ಥರ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಅನ್ನದ ಜೊತೆ ಬೇಕಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಚಿಕನ್ ಗ್ರೇವಿ ಅನ್ನೋದು ರೆಡಿಯಾಗಿದೆ. ನಾನು ಮುದ್ದೆ ಜೊತೆ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿ. ಹಾಗೆ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.